ಸ್ನೇಹಿತರೆ ನಮಸ್ಕಾರ. ಒಂದು ಜನಪದ ಗೀತೆ ಮಂಜುನಾಥ್ ಸಂಗಳದ ತಾರಿಹಾಳ್ ಅವರು ಹಾಡಿರುವ, ಅವರು ಬರೆದಿರುವ, ಅವರು ಸಂಗೀತ ಮಾಡಿರುವ ಅದ್ಭುತವಾದ ಒಂದು ಹಾಡು. ಭಾಳ ತುಂಬ ಚೆನ್ನಾಗಿದೆ. ಸಂಗೀತ ನೀಡಿದ್ದಾರೆ, ಅವರೇ ಬರೆದಿದ್ದಾರೆ, ಅವರೇ ಹಾಡಿದ್ದಾರೆ. ನಿಜವಾಗ್ಲೂ ಅದ್ಭುತವಾದ ಗೀತೆ. ಇದನ್ನು ಇವತ್ತು ಈ ಒಂದು ಭೂಮಿ ತಾಯಿ ಮೇಲೆ ನಿಂತ್ಕೊಂಡೇ ಹಾಡ್ತಾ ಇದ್ದೀನಿ. ದಯವಿಟ್ಟು ಕೇಳಿ. ಚೆನ್ನಾಗಿದೆಯೋ ಇಲ್ವೋ ಗೊತ್ತಿಲ್ಲ, ನನಗೆ ಬಂದಂಗೆ ಹಾಡಿದ್ದೀನಿ. ಯಾಕಂದರೆ ಸಂಗೀತ ಇಲ್ಲದೆ ಹಾಡಿರ್ತಕ್ಕಂಥ ಈ ಒಂದು ಅದ್ಭುತವಾದ ಹಾಡು. ದಯವಿಟ್ಟು ಕೇಳಿ. ಇಷ್ಟ ಆದರೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಇಷ್ಟ ಆಗಲಿಲ್ಲ ಅಂದರೆ ಸುಮ್ಮನಿದ್ದು ಬಿಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗುತಿ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದಿ ನಿಂತ ಕಿಡಿಕ್ಯಾಗ. ಓಣಿ ಹಿಡಿದು ನಾ ಬರುವಾಗ ಹಳ್ಳ ಹೊಡಿತಿದಿ ನಿಂತ ಕಿಡಿಕ್ಯಾಗ. ಮನಸ್ಸಾಯ್ತು ನಿನ್ನ ಮ್ಯಾಗ, ಮನಸ್ಸಾಯ್ತು ನಿನ್ನ ಮ್ಯಾಗ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗುತಿ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗುತಿ. ಗೆಜ್ಜೆ ಚೈನು ಕಾಲಾಗ ಹಾಕೊಂಡ ನೀ ನಡೆಯುವಾಗ, ದೇವಲೋಕದಿಂದ ಅಪ್ಸರೆದರೆಗೆ ಇಳಿದು ಬಂದಂಗ. ಗೆಜ್ಜೆ ಚೈನು ಕಾಲಾಗ ಹಾಕೊಂಡ ನೀ ನೆಡುವಾಗ, ದೇವಲೋಕದಿಂದ ಅಪ್ಸರದರೆಗೆ ಇಳಿದು ಬಂದಂಗ. ಮನಸ್ಸಾಯ್ತು ನಿನ್ನ ಮ್ಯಾಗ, ಮೆಟ್ಟ ಮಾಡದಿ ಮನದಾಗ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಬಸವಣ್ಣನ ಜಾತ್ರಾಗ ಕುಂಭವತ್ತಿ ತಲೆ ಮ್ಯಾಗ, ಬಸವಣ್ಣನ ಜಾತ್ರಾಗ ಕುಂಭವತ್ತಿ ತಲೆ ಮ್ಯಾಗ, ಓಣಿ ಹಿಡಿದು ನೀ ಬರುವಾಗ ನವಿಲಿ ನಡಗ ನಡೆದಂಗ. ಬಸವಣ್ಣನ ಜಾತ್ರಾಗ ಕುಂಭವತ್ತಿ ತಲೆ ಮ್ಯಾಗ, ಓಣಿ ಹಿಡಿದು ನೀ ಬರುವಾಗ ನವಿಲು ನಡಗಿ ನಡೆದಂಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲು ಬಡ್ದಂಗಾಯ್ತು ನನ್ನ ಎದೆಯಾಗ. ನಿನ್ನ ರೂಪ ನನ್ನ ಕಣ್ಣಾಗ ಸಿಡಿಲು ಬಡ್ದಂಗಾತು ನನ್ನ ಎದೆಯಾಗ. ನನ್ನ ಕುಡದು ಯಾವಾಗ, ನನ್ನ ಕುಡದು ಯಾವಾಗ, ಮನಸ್ಸಾಯ್ತು ನಿನ್ನ ಮ್ಯಾಗ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ. ಸಟ್ಟು ಸರು ರಾತ್ರ್ಯಾಗ, ಸಟ್ಟು ಸರು ರಾತ್ರ್ಯಾಗ, ಕಾಡುತ್ತಿದ್ದಿ ಕನಸೊಳಗ. ಕುಂತ್ರ ನಿಂತ್ರ ನನ್ನ ಗೆಳತಿ ನಿನ್ನ ನೆನಪಿನ್ಯಾಗ. ನಿದ್ದೆ ನಿರಡಿಕೆ ಆಗದಾತು ನನಗಾಗ, ನಿದ್ದೆ ನಿರಡಿಕೆ ಆಗದಾತು ನನ್ನೊಳಗ. ಎದೆ ಬಡಿತ ಹೆಚ್ಚಾಯ್ತು ನನಗಾಗ, ಪ್ರೇಮ ಬಾಣ ಹೊಡೆದಂಗ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀ ನಗತಿ.
ಕೊಟ್ಟೂರು ಊರೊಳಗ ಕೊಟ್ಟೂರೇಶ್ವರನ ಗುಡಿಯಾಗ, ಕೊಟ್ಟೂರು ಊರೊಳಗ ಕೊಟ್ಟೂರೇಶ್ವರನ ಗುಡಿಯಾಗ, ತಾಳಿ ಕಟ್ಟುತ್ತೇನ ಗೆಳತಿ ಸಾವಿರ ಮಂದ್ಯಾಗ. ಕೊಟ್ಟೂರೇಶ್ವರನ ದಯನ ಇರುವಾಗ, ಗ್ರಾಮದೇವಿ ಆಶೀರ್ವಾದ ನಮ್ಮ ಮ್ಯಾಗ, ಯಾರ ಭಯ ನಮಗೀಗ, ಯಾರ ಭಯ ನಮಗೀಗ. ನನ್ನ ಗೆಳತಿ, ನನ್ನ ಗೆಳತಿ, ನನ್ನ ನೋಡಿ ನೀನಗತಿ.